ಅಲ್ಪಸಂಖ್ಯಾತ ಕಾಲೋನಿ ಅಭಿವೃದ್ಧಿ ಯೋಜನೆಯ ಅಡಿಯಲ್ಲಿ ಕುಮಟಾ ಪಟ್ಟಣದಲ್ಲಿ ಸುಮಾರು ನೂರ ಐವತ್ತು ಲಕ್ಷ ರೂಪಾಯಿ ಸಿಸಿ ರಸ್ತೆ ನಿರ್ಮಾಣಕ್ಕೆ ಶಾಸಕ ದಿನಕರ್ ಶೆಟ್ಟಿಯವರು ಚಾಲನೆ ನೀಡಿದ್ದಾರೆ. ಕುಮಟಾ ಪಟ್ಟಣದ ಹೊನ್ಮಾವ್ ಚರ್ಚ್ವರೆಗೆ ಹೋಗುವ ರಸ್ತೆ ಎಪ್ಪತ್ತೈದು ಲಕ್ಷ ರೂಪಾಯಿ ಹಾಗೂ ಕುಮಟಾ ಪಟ್ಟಣದ ಅಲ್ಪಸಂಖ್ಯಾತರು ವಾಸಿಸುವ ಹೊನ್ನಳ್ಳಿ ಮತ್ತು ಸಸಿಹಿತ್ತಲು ಹೋಗುವ ರಸ್ತೆ ನಿರ್ಮಾಣಕ್ಕೆ ಎಪ್ಪತ್ತೈದು ಲಕ್ಷ ರೂಪಾಯಿ ಕಾಮಗಾರಿಗೆ ಭೂಮಿ ಪೂಜೆ ಇಂದು ನೆರವೇರಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ಕುಮಟಾ ಪುರಸಭೆ ವ್ಯಾಪ್ತಿಯಲ್ಲಿ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ವತಿಯಿಂದ ಸುಮಾರು ನಾಲ್ಕುನೂರ ಐವತ್ತು ಮೀಟರಿನ ಎಪ್ಪತ್ತೈದು ಲಕ್ಷ ರೂಪಾಯಿ ಕಾಮಗಾರಿಯ ಕಾಮಗಾರಿಯನ್ನ ಚಾಲನೆಯನ್ನ ಕೊಟ್ಟಿದ್ದೇವೆ. ಈ ಒಂದು ಚಾಲನೆ ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷರು ಆದ ಸುಮತಿ ಭಟ್ರು, ಉಪಾಧ್ಯಕ್ಷರಾದಂತ ಮಹೇಶ್ ನಾಯ್ಕರವರು ಮತ್ತು ಎಲ್ಲ ಗೌರವಾನ್ವಿತ ಪುರಸಭೆಯ ಅಧ್ಯಕ್ಷರು ಇವತ್ತು ಹಾಜರಿದ್ದಾರೆ. ಜೊತೆ ಎಲ್ಲ ಮಾಧ್ಯಮದ ಸ್ನೇಹಿತರು ಹಾಜರಿದ್ದಾರೆ. ಬಹಳ ದಿನಗಳಿಂದ ಈ ಒಂದು ಕಾಮಗಾರಿ ಬಾಕಿ ಇತ್ತು. ಆ ಕುಮಟಾ ಪುರಸಭೆ ವ್ಯಾಪ್ತಿಯಲ್ಲಿ ಕಳೆದ ಬಾರಿ ನಮ್ಮ ಪಕ್ಷ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಸುಮಾರು ನೂರಕ್ಕೆ ಎಪ್ಪತ್ತೈದರಷ್ಟು ಕಾಮಗಾರಿಯನ್ನ ಡಾಂಬರೀಕರಣ ಇರ್ಬೋದು, ಇಂಟರ್ಲಾಕ್ ಇರ್ಬೋದು, ಅಥವಾ ಕಾಂಕ್ರೀಟ್, ಹೀಗೆ ಈ ಎಲ್ಲ ಕಾಮಗಾರಿಗಳನ್ನ ಮುಗಿಸಿಟ್ಟಿದ್ವಿ. ಈ ಒಂದು ರಸ್ತೆ ಬಾಕಿ ಇತ್ತು. ಆ ಸಂದರ್ಭದಲ್ಲಿ ಈ ರಸ್ತೆ ಚೆನ್ನಾಗಿರೋದ್ರಿಂದ ಈ ರಸ್ತೆ ಆವಾಗ ನಾವು ಕೈಗೆತ್ಕೊಂಡಿರ್ಲಿಲ್ಲ ಆಗಿದ್ವಿ. ಈಗ ಕೈಗೆತ್ಕೊಂಡಿದ್ದೇವೆ. ಆ ಹಿಂದಿನ ಸರ್ಕಾರ ಪುರಸಭೆ ವ್ಯಾಪ್ತಿಗೆ ಯಾವುದೇ ರೀತಿಯ ಅನುದಾನವನ್ನ ಪುರಸಭೆಗೆ ಇನ್ನೂ ಕೊಟ್ಟಿದ್ದಿಲ್ಲ. ಇದು ನಾನು ವಿಶೇಷವಾದಂತ ಒಂದು ಆಸಕ್ತಿಯನ್ನ ವಹಿಸಿ ಆ, ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಿಂದ ಇದನ್ನ ತರಿಸಿದ್ದೇನೆ. ಇದರ ಅರ್ಧ ಕೆಲಸ ಈಗಾಗಲೇ ನಾವು ಹೊನ್ನಾವರದಲ್ಲಿ ಮುಗಿಸಿದ್ದೇನೆ, ಅರ್ಧ ಕೆಲಸ ಇಲ್ಲಿ ಇಟ್ಕೊಂಡಿದ್ದೇವೆ. ಮಳೆ ಜಾಸ್ತಿ ಆಗಿದ್ರಿಂದ ಕಾಮಗಾರಿ ಮಾಡ್ಲಿಕ್ಕೆ ಆಗಿಲ್ಲ, ತುಂಬಾ ಮಳೆ ಇತ್ತು. ಹೀಗಾಗಿ ಕಾಮಗಾರಿಯನ್ನ ನಾವು ನಿಲ್ಸಿದ್ವಿ. ಯಾರೋ ಸುಮ್ನೆ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿದ್ದಾರೆ ಮೋಹನ್ ಭಾಗವತ್ ರವರು, ಅವ್ರ ಮನೆ ಇರೋದ್ರಿಂದ ನಾವು ಕೈಗೆತ್ಕೊಂಡಿಲ್ಲ ಅನ್ನುವಂತ ಒಂದು ಅಪಪ್ರಚಾರವನ್ನು ಮಾಡಿದ್ದಾರೆ. ಅದೆಲ್ಲ ಸುಳ್ಳು. ಆ ಆ ವಿಷಯದ ಮೇಲೆ ಇದು ನಿಂತಿದ್ದಲ್ಲ. ಮಳೆ ಜಾಸ್ತಿ ಇರೋದ್ರಿಂದ ಕಾಂಕ್ರೀಟ್ ರೋಡಿಗೆ ಮಳೆ ಸ್ವಲ್ಪ ಕಡಿಮೆ ಇರ್ಬೇಕಾಗ್ತದೆ. ಹೀಗಾಗಿ ನಾವು ಆ ಸಂದರ್ಭದಲ್ಲಿ ಕಾಮಗಾರಿಯನ್ನ ಕೈಗೆತ್ಕೊಂಡು ಹೋಗ್ಲಿಲ್ಲ. ಈಗ ಇವತ್ತು ಮಳೆ ಕಡಿಮೆ ಆದ್ರೆ ನಾಳೆಯಿಂದನೇ ಇದಕ್ಕೆ ಮಟೀರಿಯಲ್ಸ್ ಎಲ್ಲ ತಂದು ಹಾಕಿ ಒಳ್ಳೆ ಕಾಮಗಾರಿಯನ್ನ ಮಾಡೋದ್ರ ಬಗ್ಗೆ ನಾನು ಸಂಬಂಧಪಟ್ಟಂತ ಗುತ್ತಿಗೆದಾರರಿಗೆ ಹೇಳಿದ್ದೇನೆ. ಗುಣಮಟ್ಟದ ಕಾಮಗಾರಿ ಆಗ್ಬೇಕು ಅನ್ನುವಂಥದ್ದು. ಯಾಕಂದ್ರೆ ನಾವೀಗ ಇಡೀ ನನ್ನ ಕ್ಷೇತ್ರದಲ್ಲಿ ಕುಮಟಾ ನಗರ ಅಷ್ಟೇ ಅಲ್ಲ, ಎಲ್ಲ ಕಡೆ ಇಲ್ಲಿಂದ ನಿಮ್ಮ ಅಘನಾಶಿನಿ ತನಕ ನಾವು ಮಾಡಿದಂಥ ರಸ್ತೆ ನೋಡಬಹುದು. ಕುಮಟಾದಿಂದ ಚಂದಾವರ, ಅಲ್ಲಿಂದ ಬಡಾಳ್ಗೆ ಹೋಗುವಂಥದ್ದು ಇರ್ಬೋದು, ಸಾಲ್ಕೋಡ್ಗೆ ಹೋಗುವಂಥ ರಸ್ತೆ ಇರ್ಬೋದು, ಕುಮಟಾದಿಂದ ಮೂರೂರು ಕಡೆ ಹೋಗುವಂಥ ರಸ್ತೆ, ಇದೆಲ್ಲ ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಮಾಡಿಕೊಟ್ಟಂಥ ಗುಣಮಟ್ಟದ ಕಾಮಗಾರಿ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಸಹ ಒಳ್ಳೆ ಕಾಮಗಾರಿ ಆಗಬೇಕು ಅನ್ನುವಂಥದ್ದು ಬಯಕೆ ನಮ್ಗೆಲ್ಲರದಿದೆ. ಇದಕ್ಕೆ ನಮ್ಮ ಸಂಪೂರ್ಣವಾದಂಥ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಬಹಳಷ್ಟು ಪ್ರಯತ್ನ ಮಾಡಿದ್ದಾರೆ. ಅರ್ಜೆಂಟಾಗಿ ರಸ್ತೆ ನಿರ್ಮಾಣ ಮಾಡಿಕೊಡ್ಬೇಕು ಅನ್ನುವಂಥ ಬೇಡಿಕೆ ಇಟ್ಟಿದ್ರು. ಇವತ್ತು ಇವತ್ತು ಅದಕ್ಕೆ ಕಾಲ ಕೂಡ ಬಂದಿದೆ. ಮತ್ತು ನಾಳೆ ತಪ್ಪಿದ್ರೆ ನಾಡ್ದು ಅಥವಾ ಈ ವಾರದೊಳಗಡೆ ಇದನ್ನು ಕಾಮಗಾರಿಯನ್ನು ಮುಗಿಸೋ ಕೆಲಸ ಮಾಡ್ತೇವೆ. ಅಷ್ಟೊಂದು ಸಂದರ್ಭದಲ್ಲಿ ನಾನು ಈ ಭಾಗದ ಜನರಲ್ಲಿ ಮನವಿ ಮಾಡೋದೇನಂತ ಹೇಳಿದ್ರೆ, ಕಾಂಕ್ರೀಟ್ ರೋಡ್ ಆಗಿರೋದ್ರಿಂದ ಕನಿಷ್ಠ ಹತ್ತು ದಿನ ರಸ್ತೆ ಬಂದ್ ಮಾಡ್ಬೇಕಾಗ್ತದೆ. ಹತ್ತು ದಿನ ಬಂದ್ ಮಾಡೋದಕ್ಕೆ ಅವರೆಲ್ಲರೂ ಸಹಕಾರ ನೀಡಬೇಕಾಗ್ತದೆ. ನೀವು ಸಹಕಾರ ನೀಡಿಲ್ಲ ಅಂತ ಹೇಳಿದ್ರೆ ಕಾಂಕ್ರೀಟ್ ರೋಡು ಪೂರ್ತಿ ಹದಗೆಟ್ಟು ಹೋಗ್ಬಿಡ್ತದೆ. ವಿಶೇಷವಾಗಿ ಆಟೋದವರು ಇದ್ರ ಬಗ್ಗೆ ಗಮನ ಹರಿಸಬೇಕು ಅನ್ನುವಂಥದ್ದು, ಮತ್ತು ಪ್ರಯಾಣಿಕರು ಮತ್ತು ಎಲ್ಲರೂ ಇದ್ರ ಬಗ್ಗೆ ಸ್ವಲ್ಪ ಸಹಕಾರ ನೀಡಬೇಕು. ಒಳ್ಳೆ ರಸ್ತೆ ಮಾಡಿಕೊಡ್ತೇವೆ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.